ನೋಡಿ, ಮೀಡಿಯಮ್ ರವೆ, ನೀವು ಬಾಂಬೆ ರವೆ ಅಂತೀರಲ್ಲ, ಬಾಂಬೆ ರವೆ, ಮೀಡಿಯಮ್ ರವೆ, ಅದನ್ನು ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಮಾಡಿಟ್ಟರೆ ಎಷ್ಟು ದಿವಸ ಆದರೂ ಇರುತ್ತೆ. ಮಾಡಿಟ್ರೇ ಇದು ಚೆನ್ನಾಗಿ ಹೊಂದ್ಕೊಳ್ಳೋದು, ನಮಗೆ ಚೆನ್ನಾಗಿ ಬರೋದು. ಆಲೂಗೆಡ್ಡೆ ಪೋಡಿ ಅಂತಾರೆ, ಆಲೂಗೆಡ್ಡೆ ಫ್ರೈ. ಇದಕ್ಕೆ ಸ್ವಲ್ಪ ನೋಡಿ ನಾನು ಅರ್ಶಿನದ ಪುಡಿ ಹಾಕ್ಕೊಳ್ತೀನಿ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತೀನಿ. ಗರಂ ಮಸಾಲ ಸ್ವಲ್ಪ, ಜಾಸ್ತಿ ಬೇಡ ನೋಡಿ, ಸಾಕು. ಗರಂ ಮಸಾಲ ಸ್ವಲ್ಪ ಸಾಕು. ಉಪ್ಪು ಉಪ್ಪೆಲ್ಲ ಒಂಚೂರು ಜಾಸ್ತಿ ಇರಲಿ, ಯಾಕಂದರೆ ನಾವು ಆಲೂಗೆಡ್ಡೆ ಬದನೆಕಾಯಿದು ನಾವು ಹಾಕ್ಕೊಳ್ಬೇಕಾ ಮಾಡಬೇಕಾದ್ರೆ ಅದಕ್ಕೆ ಉಪ್ಪು ಹಾಕಿರಲ್ಲ ಅಲ್ವಾ, ಹಾಗಾಗಿ ಉಪ್ಪು ಸ್ವಲ್ಪ ಮುಂದೆ ಇರಲಿ. ಮತ್ತು ಹಿಂಗು, ನಿಮ್ಮನೇಲಿ ಯಾವ ಹಿಂಗಿರುತ್ತೆ ಅದು ಪುಡಿ ಹಿಂಗು, ಪುಡಿ ಹಿಂಗು ಸ್ವಲ್ಪ ಹಾಕ್ಕೊಳ್ಳಿ ನೋಡಿ, ಸ್ವಲ್ಪ. ಇದಕ್ಕೆ ಚಿಲ್ಲಿ ಪುಡಿ, ಸ್ವಲ್ಪ ಉಪ್ಪು ಖಾರ ಮುಂದೆ ಇರಲಿ ಇದಕ್ಕೆ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ, ಕೈಯಲ್ಲಿ ಮಿಕ್ಸ್ ಮಾಡಿ ಇಡಬೇಕು. ಇದು ನೀವು ತಿಂಗಳಾನ್ಗಟ್ಟಲೆ ಇಟ್ಟರೂ ಹಾಳಾಗಲ್ಲ. ನಾವು ಈ ಥರ ಮಿಕ್ಸ್ ಮಾಡಿ ಅವಾಗ ಮಾಡಿ ಮಿಕ್ಸ್ ಮಾಡಿ ಅವಾಗ ಮಾಡಿ ತಿಂದರೆ ಚೆನ್ನಾಗಿರಲ್ಲ. ಮಿಕ್ಸ್ ಮಾಡಿಟ್ಟರೆ ತುಂಬ ಚೆನ್ನಾಗಿರುತ್ತೆ ಇದು. ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗಲೂ ಒಂದು ಡಬ್ಬಿಲಿ. ನೋಡಿ, ಇವಾಗ ಇದು ಮಿಕ್ಸ್ ಆಯಿತು. ಇದರಲ್ಲಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ಬನ್ನಿ ಈಗ.
ನಿಮ್ಮಮ್ಮ ಬಿಟ್ಬಿಡ್ಬೇಕು ಅಂದರೆ
ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ಆಲೂಗೆಡ್ಡೆ ಫ್ರೈ, ಆಲೂಗೆಡ್ಡೆ ಪೋಡಿ ಅಂತಾರೆ.
ಅಮ್ಮ ಏನು ಮಾಡ್ತಿದ್ಯಾ ಅನ್ನು, ಅಮ್ಮನ ಕೇಳು, ಅಮ್ಮನ ಹೇಳು, ಏನು ಮಾಡ್ತಿದ್ಯಾ ಅನ್ನು, ಅಮ್ಮನ ಕೇಳು, ಏನು ಮಾಡ್ತಿದ್ಯಾ ಅಮ್ಮ
ಆಲೂಗೆಡ್ಡೆನ ಸಿಪ್ಪೆ ತೆಗ್ದಿಲ್ಲ ನಾನು, ಸಿಪ್ಪೆ ತೆಗಿದೆ ನೋಡಿ ಈ ಥರ, ಅಷ್ಟು ತೆಳುನೂ ಅಲ್ಲ ಅಷ್ಟು ದಪ್ಪನೂ ಅಲ್ಲ, ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ರೌಂಡ್ಗೆ.
ಅಮ್ಮನ ಕೇಳು, ಕೇಳು ಅಮ್ಮನ.
ಇದ್ರದ್ದು ನಾನು ಕಲಸಿಟ್ಟಿದ್ದೀನಲ್ಲ ರವೆ, ಅದೆಲ್ಲ ನೋಡಿ ಹೀಗೆ ಒಂದೊಂದೇ ಹಾಕ್ಕೊಂಡು ಬರೋದು, ಬೇರೆ ಏನಿಲ್ಲ, ಇಷ್ಟೇ. ತುಂಬ ಚೆನ್ನಾಗಿರುತ್ತೆ ಈ ಚಳಿಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಇದು. ಫುಲ್ಲು ಈ ಥರ ಜೋಡಿಸ್ಕೊಂಡು ಬರೋದಷ್ಟೆ. ನೀವು ಒಂದು ಸರಿ ಮಾಡಿ ನೋಡಿ ಈ ಥರ. ಈ ಮಳೆಗಾಲದಲ್ಲಿ ಮಕ್ಳಿಗೆ ಮಾಡಿಕೊಡಿ, ಎಷ್ಟು ಚೆನ್ನಾಗಿರುತ್ತೆ. ಹೊರ್ಗಡೆದೆಲ್ಲ ನೀವು ಎಣ್ಣೆಲಿ ಕರೆದಿರೋ ಐಟಮ್ ಅದೆಲ್ಲ ತಂದರೆ ಇವಾಗ ಬೇರೆ ಡೆಂಗ್ಯೂ ಅದು ಇದು ಅಂತ ಶುರುವಾಗಿದೆ. ಹೊರ್ಗಡೆದೆಲ್ಲ ತಿನ್ನಬಾರ್ದು, ಕಾಯಿಲೆ ಬೀಳ್ತೀರಾ. ಮನೇಲೇ ಏನು ಬೇಕೋ ಅದನ್ನು ಮಾಡ್ಕೊಂಡು ತಿನ್ನಿ ನೋಡಿ, ಆರಾಮಾಗಿ ಇಷ್ಟೇ ಈ ಥರ ಮಾಡಿ.
ನೋಡಿ, ಇವಾಗ ಎಣ್ಣೆ ಹಾಕ್ಕೊಳ್ಳೋದು ಅದ್ರ ಮೇಲೆ ಫ್ರೈ ಆಗೋದಕ್ಕೆ. ಆಮೇಲೆ ಸ್ವಲ್ಪ ಜೋರಿಡಿ. ನಾನೀಗ ಸಣ್ಣ ಇಟ್ಕೊಂಡಿದ್ದೀನಿ ಉರಿನ. ನೀವು ಯಾವ ಎಣ್ಣೆ ಬಳಸ್ತೀರ ಅದನ್ನು ಹಾಕ್ಕೊಳ್ಳಿ.
ಎಣ್ಣೆ ಹ್ಞೂ.
ಈ ಮುಚ್ಚಿಟ್ಬಿಡಿ. ಮೀಡಿಯಮ್ ಉರಿ ಇಟ್ಕೊಳ್ಳಿ,
If you happy and you know it, clap your hands.
ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಡಬೇಕಾಗುತ್ತೆ ಲಂಚ ಅಂತಿದ್ನಲ್ಲ, ಐದು ಸಾವಿರ ಕೊಡ್ ಕೇಳ್ತಿದ್ದಾರೆ ಸರ್ ಅಂತ ಹೇಳಿ.
ತಿರ್ವಾಕೊಳ್ಳಿ.
ಆಮೇಲೆ ಅವ್ರಿಗೂ ಏನಾದ್ರು ಕೊಡಬೇಕು, ಯಾಕಂದ್ರೆ ಇವನು ಸರ್ ನಾನು ಏನೇನೋ ಮಾಡಿದ್ದೀನಿ, ನನಗೇನು ಇದೇ ಇಲ್ಲ ಪಾಪ, ಇವಾಗ ರಮೇಶನು ಇಲ್ಲ, ನಂಗೆ ಯಾರು ದುಡ್ಡು ಕೊಡೋರು ಅಂತ.
ಹೌದು. ಅವ್ರು ನೋಡಿ ಏನೋ ಮಾಡ್ತಿದಾರ.
ನೋಡಿ ನೋಡಿ ಆಲೂಗೆಡ್ಡೆ ಫ್ರೈ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಈಸಿ. ಈ ಮಳೆಗಾಲಕ್ಕೆ ಚಳಿಗಾಲಕ್ಕಂತೂ ಇದು ಬೇಕೇ ಬೇಕು. ನಮ್ಮ ಕೃಷ್ಣ ನನಗೆ ಕೊಡು ನನಗೆ ಕೊಡು ಅಂತಿದ್ದಾನೆ. ಇಲ್ಲಿಗೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲ ಚಳಿಗಾಲದಲ್ಲಂತೂ ಎಮ್ಮಿ. ಕಾಫಿ ಟೀ ಕುಡಿಯೋರ್ಗೆ ನನಗೆ ಅಭ್ಯಾಸ ಇಲ್ಲ, ಕಾಫಿ ಟೀ ಕುಡಿಯೋರ್ಗಂತೂ ಸೂಪರು.
ಎಲ್ಲ ಮಾಡ್ಕೊಂಡ.
ಇಷ್ಟೊತ್ತು ವೀಡಿಯೋ ನೋಡಿದ್ರಿ, ಒಂದು ಸರಿ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟಲ್ಲಿ ಹೇಳಿ ಹೇಗೆ ಬಂತು ಅಂತ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.